ಈ ವರ್ಷ ಟಿಆರ್ಪಿ ರೇಸ್ನಲ್ಲಿ ನಾಗಲೋಟದಿಂದ ಸಾಗಿದ್ದ ಬಿಗ್ ಬಾಸ್ ಸೀಸನ್ ಹನ್ನೆರಡು ಫಿನಾಲೆ ಪ್ರದರ್ಶನ ಮುಗಿಸಿ ತನ್ನ ಕಾರ್ಯಕ್ರಮ ಅಂತ್ಯಗೊಳಿಸಿದೆ. ಸುದೀಪ್ ನೇತೃತ್ವದಲ್ಲಿ ಮೂಡಿಬಂದ ಈ ಕಾರ್ಯಕ್ರಮದಲ್ಲಿ ಗಿಲ್ಲಿ ನಟ ವಿಜೇತರಾಗಿ ಹೊರಹೊಮ್ಮಿದ್ದಾರೆ. ಈ ಮೂಲಕ ಕೋಟ್ಯಂತರ ಕನ್ನಡಿಗರ ಕನಸು ನನಸಾಗಿದೆ. ಸೀಸನ್ ಆರಂಭದಿಂದಲೇ ತಮ್ಮ ನೇರ ನಿಲುವು, ಕಾಮಿಡಿ ಕಚಗುಳಿ, ಸೆನ್ಸ್ ಆಫ್ ಹ್ಯೂಮರ್ ಮೂಲಕವೇ ಮನೆ ಮಾತಾಗಿದ್ದ ಗಿಲ್ಲಿ ನಟನಿಗೆ ಅಭಿಮಾನಿ ಬಳಗ ಬೆಳೆಯುತ್ತಲೇ ಹೋಗಿತ್ತು. ಅಂತೆಯೇ ದಾಖಲೆಯ ಮೂವತ್ತೇಳು ಕೋಟಿ ಮತಗಳನ್ನು ತಮ್ಮದಾಗಿಸಿಕೊಳ್ಳುವ ಮೂಲಕ ಗಿಲ್ಲಿ ನಟ ಬಿಗ್ ಬಾಸ್ ಟ್ರೋಫಿಗೆ ಮುತ್ತಿಟ್ಟಿದ್ದಾರೆ. ಬಿಗ್ ಬಾಸ್ ವಿನ್ನರ್ ಆಗಿರುವ ಗಿಲ್ಲಿ ನಟನಿಗೆ ಐವತ್ತು ಲಕ್ಷ ರೂಪಾಯಿ ಬಹುಮಾನ ಹಾಗೂ ಕಾರು ಬಹುಮಾನವಾಗಿ ದೊರಕಿದೆ. ಇದರ ಜೊತೆಯಲ್ಲಿ ಸೀಸನ್ನಲ್ಲಿ ಅತ್ಯಂತ ಉತ್ತಮವಾಗಿ ಆಡಿರುವ ಗಿಲ್ಲಿ ನಟನಿಗೆ ಸುದೀಪ್ ವೈಯಕ್ತಿಕವಾಗಿ ಹತ್ತು ಲಕ್ಷ ರೂಪಾಯಿ ಬಹುಮಾನ ಘೋಷಿಸಿದ್ದಾರೆ. ನಟ ಗಿಲ್ಲಿ ವಿನ್ನರ್ ಎಂದು ಘೋಷಣೆಯಾಗುತ್ತಿದ್ದಂತೆ ಜನಸ್ತೋಮವೇ ಜಮಾಯಿಸಿದೆ. ಯಾವುದೇ ಅವಘಡ ಸಂಭವಿಸದಂತೆ ತಡೆಯುವ ಸಲುವಾಗಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಿಗ್ ಬಾಸ್ ಫೈನಲಿಸ್ಟ್ಗಳನ್ನು ವೇದಿಕೆಯಿಂದ ಹೊರಬಿಡದಂತೆ ಬಿಗ್ ಬಾಸ್ ತಂಡಕ್ಕೆ ಸೂಚನೆ ನೀಡಿದರು. ಜನರ ಗುಂಪು ತಿಳಿಯಾದ ಬಳಿಕ ರಾತ್ರಿ ವೇಳೆಗೆ ಬಿಗ್ ಬಾಸ್ ಸ್ಪರ್ಧಿಗಳು ಕಾರ್ಯಕ್ರಮದಿಂದ ಹೊರಬಂದಿದ್ದಾರೆ.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ V S S English Medium C B S E School, Udupi Muddur. ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ ಐದರಿಂದ ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.